ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಪ್ರಧಾನಿ narendra modi ಅವರ ಜಪಾನ್ ಹಾಗೂ ಚೀನಾ ಪ್ರವಾಸವನ್ನ ಮೆಚ್ಚಿ ಅವರಿಗೆ ಪತ್ರ ಬರೆದು ಅಭಿನಂದಿಸಿದ್ದಾರೆ. ಚೀನಾ, ರಷ್ಯಾ ನಾಯಕರೊಂದಿಗೆ ಮೋದಿ ಬೆಳೆಸಿದ ಸ್ನೇಹ ಜಗತ್ತಿಗೆ ಹೊಸ ಸಂದೇಶ ನೀಡಿದ್ದು, ಉಕ್ರೇನ್ ಯುದ್ಧ ಕೊನೆಗಳಿಸಲು ಅಧ್ಯಕ್ಷ ಪುಟಿನ್ ಜೊತೆ ನಡೆಸಿದ ಮಾತುಕತೆ ಸಂತಸ ತಂದಿದೆ ಅಂತ ಹೇಳಿದ್ದಾರೆ. ಅಮೆರಿಕ ಹೇರಿದ ಸುಂಕ ಯುದ್ಧಕ್ಕೆ ಪರ್ಯಾಯ ದಾರಿಯನ್ನ ಹುಡುಕುತ್ತಿರುವ ಮೋದಿ ನೀತಿಗಳು ಸಮೃದ್ಧ ಭಾರತದ ನಿರ್ಮಾಣಕ್ಕೆ ದಾರಿಯಾಗಲಿದೆ ಅಂತ ಹೊಗಳಿದ ದೇವೇಗೌಡರು, ವಿಶ್ವದ ಗಮನ ಸೆಳೆದ ಮೋದಿ, ಪುಟಿನ್, ಕ್ಸಿ ಜಿನ್ಪಿಂಗ್ ಭೇಟಿಯ ಚಿತ್ರಗಳು ಮತ್ತು ಸಂವಾದಗಳು ಹೊಸ ವಿಶ್ವಕ್ರಮದ ಆರಂಭವೆಂದು ಶ್ಲಾಘನೆಯನ್ನ ಮಾಡಿದ್ದಾರೆ ಎಚ್ ಡಿ ದೇವೇಗೌಡರು.
ಹತ್ತು ಹದಿನೈದು ಇಪ್ಪತ್ತು ಕೆಜಿ ಅಲ್ಲ, ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ. ಶಾಕ್ ಆಗ್ಬಿಟ್ರಾ? ಜೀನಿ ಸ್ಲಿಮ್ ಯೂಸ್ ಮಾಡ್ಕೊಂಡು ಎಷ್ಟೋ ಕಸ್ಟಮರ್ಸ್ ನಾನೇ ಕ್ಲೈಂಟ್ಸ್ ನ ಇಂಟರ್ವ್ಯೂ ಮಾಡಿದ್ದೀನಿ. ಫಸ್ಟ್ ಟೈಮ್ ಇವ್ರ ಫೋಟೋ ಬಂದಾಗ ನಾನೇ ಶಾಕ್ ಆಗ್ಬಿಟ್ಟೆ. ಲೈಕ್ ಐವತ್ತೈದು ಕೆಜಿ ಸಣ್ಣ ಆಗೋದು ಅಂದ್ರೆ ಸುಮ್ನೆ ಅಲ್ಲ.
ಒಂದು ಎಂಟು ತಿಂಗಳಲ್ಲಿ ಸಣ್ಣ ಆಗಿದೆ ಅಂತ ಹೇಳಿದ್ರೆ ಎಕ್ಸರ್ಸೈಸ್ ಅಂತ ಏನು ಮಾಡ್ಲಿಲ್ಲ, ಇನ್ನು ಜಿಮ್ಮಿಗೆ ಏನು ಹೋಗ್ಲಿಲ್ಲ, ಅದೇ ಟೈಮ್ ಇರ್ಲಿಲ್ಲ ಅಲ್ಲ. ಜೀನಿ ಸ್ಲಿಮ್ ಮಾತ್ರ ತಗೊಂಡೆ. ಅದು ತಗೊಂಡು ಸ್ವಲ್ಪ ಡಯಟ್ ಒಂದ್ ಸ್ವಲ್ಪ ಮಾಡಿದೆ. ಜೀನಿ ಸ್ಲಿಮ್ ತಗೊಂಡ್ರೆ ಒಂದು ಎನರ್ಜಿ ಒಂದ್ ಚೆನ್ನಾಗಿರುತ್ತೆ, ಮತ್ತೆ ಹೊಟ್ಟೆ ಹಸಿವು ಬೇಗ ಆಗಲ್ಲ. ಯಾವ್ದು ಬಟ್ಟೆ ಹಾಕೊಳ್ಲಿಕ್ಕೆ ಆಗ್ತಿರ್ಲಿಲ್ಲ ನನ್ಗೆ, ಅಂದ್ರೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಬೈಕಲ್ಲಿ ಕೂರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್
ತುಂಬಾನೇ ನಮ್ ಟೀಚರ್ಸ್ ಎಲ್ಲ ಹೇಳ್ತಿದ್ರು ಎಷ್ಟು ದಪ್ಪ ಆಗಿದೆ ಅಂತ.
ಹ್ಮ್ ನೀವು ಡಯಟ್ ಇದ್ ಮಾಡ್ತಿದ್ರಿ, ಸಲಾಡ್ ಅಷ್ಟೇ ತಿಂತಿದ್ರಿ ಅಂತ ಹೇಳಿದಾಗ ಸುಮಾರು ಜನ ಕೇಳ್ತಾ ಇರ್ತಾರೆ, ಜೀನಿ ಸ್ಲಿಮ್ ತಗೊಂಡೆ ನಂಗೆ ಸ್ವಲ್ಪ ಸುಸ್ತು ಅನಿಸ್ತಾ ಇದೆ, ಹೊಟ್ಟೆ ಹಸಿವು ಅನಿಸ್ತಾ ಇದೆ ಅಂತ ಹೇಳಿ.
ಹಾ
ಅದು ನಿಮ್ ಕಂಪ್ಲೀಟ್ ಆಗಿ ಎನರ್ಜಿ ಹೇಗಿತ್ತು ಹಾಗೆ ಹೊಟ್ಟೆ ಹಸಿವು ಅಂತೂ ಹೇಳಿದ್ರಿ.
ಆ, ಇವಾಗ್ಲೂ ಆ ಇವಾಗ್ಲೂ ಆ ತರನೇ ಎನರ್ಜಿ ಇದೆ, ಏನ್ ಆ ತರ ಫೀಲ್ ಆಗ್ತಿಲ್ಲ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ನಾನು ಜೀನಿ ಸ್ಲಿಮ್ ಸ್ಟಾಪ್ ಮಾಡ್ತಿದ್ದೆ, ಇಲ್ಲಿ ತಗೋತಿರ್ಲಿಲ್ಲ.
ಹಾ
ಆ, ಹಂಗಾಗಿ ಎಲ್ಲಾರ್ಗು ಡೌಟ್ ಇದೆ, ಇಷ್ಟು ತಗೊಂಡು ಇಷ್ಟು ಬೇಗ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ.
ಓಕೆ.
ನನ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಅದಕ್ಕೋಸ್ಕರ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೆ. ಜೀನಿ ಸ್ಲಿಮ್ ತಗೊಳ್ಳೋದ್ರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಯಾಕಂದ್ರೆ ರೈತರಿಂದನೇ ತಗೊಂಡ್ ಬಂದು ಶುದ್ಧೀಕರಣ ಮಾಡಿ ಏನು ಕೆಮಿಕಲ್ಸ್ ಏನು ಯೂಸ್ ಮಾಡಲ್ಲ. ತುಂಬಾ ಎನರ್ಜಿ ಡ್ರಿಂಕ್ ಆಗಿರುತ್ತೆ, ನೀವು ತಗೋಬಹುದು, ಯಾವ್ದು ಡೌಟ್ ಏನಿಲ್ಲ.